ಸ್ನೇಹಿತರ, cryptocurrency ಅನ್ನೋದು ಸ್ಕ್ಯಾಮ? ಇಲ್ಲಿ ನೀವು ಹಾಕಿರ್ತಕ್ಕಂಥ ಹಣ ಝೀರೋ ಆಗುವಂಥ ಸಾಧ್ಯತೆ ಇದೆಯಾ? ಇದೆಲ್ಲದರ ಬಗ್ಗೆ ನಾನಿವತ್ತು ಆನ್ಸರ್ ಮಾಡ್ತಾ ಇದ್ದೀನಿ. ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಇದೇ ರೀತಿ cryptocurrency ಮತ್ತು ಶೇರ್ ಮಾರ್ಕೆಟ್ ಬಗ್ಗೆ ವಿಡಿಯೋಗಳನ್ನ ಮಾಡ್ತಾ ಇರ್ತೇವೆ. ಮೊದಲಿಗೆ ಈ cryptocurrency ಅಂದರೆ ಏನು, ಈ ಬೇಸಿಕ್ ಅನ್ನು ನಿಮಗೆ ಅಂಡರ್ಸ್ಟ್ಯಾಂಡ್ ಮಾಡಿಸ್ತೇನೆ. ನೋಡಿ, ಈ ಕ್ರಿಪ್ಟೋ ಕರೆನ್ಸಿಯಲ್ಲಿ ಎರಡು ರೀತಿಯ ಒಂದು ಉದಾಹರಣೆಗಳನ್ನ ನಿಮಗೆ ಕೊಡ್ತಾ ಇದ್ದೀನಿ. ನೋಡಿ, ನೀವು ಅರ್ಥ ಮಾಡ್ಕೊಳ್ಬೇಕಾಗಿರ್ತಕ್ಕಂಥದ್ದು ಮನಿ ಮತ್ತೆ ಈ ಕರೆನ್ಸಿ, ಈ ಎರಡಕ್ಕೂ ಏನು ಡಿಫ್ರೆನ್ಸ್ ಇದೆ ಅನ್ನೋದನ್ನ ನೀವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಕರೆನ್ಸಿ ಅಂತಂದ್ರೆ ಎಕ್ಸಾಂಪಲ್, ನನ್ನ ಜೋಬಿನಲ್ಲಿ ನೂರು ರೂಪಾಯಿ ದುಡ್ಡಿದೆ, ಓಕೆ, ಹಣ ಇದೆ. ಸೊ ಇದನ್ನ ಗೌರ್ಮೆಂಟ್ ಏನಾದರೂ ನಾಳೆ ದಿನ ಬ್ಯಾನ್ ಮಾಡ್ತು ಅಂತಂದ್ರೆ ಇದರ ವ್ಯಾಲ್ಯೂ ಏನಾಗುತ್ತೆ? ಝೀರೋ, ಹೌದಲ್ವಾ? ಇದಕ್ಕೆ ವ್ಯಾಲ್ಯೂವೇ ಇರಲ್ಲ. ಅದೇ ರೀತಿ ಈ ಒಂದು ಮನಿ ಅಂತ ಏನು ಕರಿತೀವಿ, ಇದನ್ನ ನಾವು ಗೋಲ್ಡ್ಗೆ ಕಂಪೇರ್ ಮಾಡ್ಬೋದು. ಗೋಲ್ಡ್ಗೆ ಲಿಮಿಟ್ ಇದೆ, ಇದನ್ನ ಮೈನ್ ಮಾಡಿ ಹೊರಗಡೆ ತೆಗಿಬೋದು. ಈ ಒಂದು ಕರೆನ್ಸಿ ಏನಿದೆ, ಈ ನೋಟ್ ಅಂತ ಏನು ಕರಿತೀವಲ್ಲ, ಇದನ್ನ ಗೌರ್ಮೆಂಟ್ ಪ್ರಿಂಟ್ ಮಾಡುತ್ತೆ, ಗೌರ್ಮೆಂಟ್ ಇದರ ಕಂಟ್ರೋಲ್ ಅನ್ನ ಇಟ್ಕೊಂಡಿರುತ್ತೆ. ಬಟ್ ಈ ಒಂದು ಮನಿ ಅಂತ ಏನು ಕರಿತೀವಲ್ಲ, ಇದನ್ನ ನಾವು ಗೋಲ್ಡ್ನ ಉದಾಹರಣೆಯಾಗಿ ತಗೊಳ್ಬೋದು. ಇದನ್ನ ನಾನು ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಈ ಗೋಲ್ಡನ್ನ ನಥಿಂಗ್ ಬಟ್ ನೀವು ಬಿಟ್ ಕಾಯಿನ್ಗೆ ಕಂಪೇರ್ ಮಾಡ್ಕೊಳ್ಬೋದು. ಏನಕ್ಕೆ ಅಂದ್ರೆ ಬಿಟ್ ಕಾಯಿನ್ಗೂ ಕೂಡ ಸಮಥಿಂಗ್ ಲಿಮಿಟ್ ಇದೆ. ಇಪ್ಪತ್ತೊಂದು ಮಿಲಿಯನ್ ಬಿಟ್ ಕಾಯಿನ್ ಮೇಲೆ ನೀವು ಮೈನಿಂಗ್ ಮಾಡ್ಲಿಕ್ಕೆ ಆಗಲ್ಲ. ಆಲ್ರೆಡಿ ಈಗ ಹತ್ತೊಂಬತ್ತು ಮಿಲಿಯನ್ ಬಿಟ್ ಕಾಯಿನ್ಗಳನ್ನ ಮೈನ್ ಮಾಡಿದರೆ ಇನ್ನು ಉಳಿದಿರ್ತಕ್ಕಂಥದ್ದು ಕೇವಲ ಮೂರು ಬಿಲಿಯನ್ ಬಿಟ್ ಕಾಯಿನ್ಗಳು ಮಾತ್ರ. ಎರಡನೇದಾಗಿ ನೀವು ಅರ್ಥ ಮಾಡ್ಕೊಳ್ಬೇಕಾಗಿರ್ತಕ್ಕಂಥದ್ದು ಸೆಂಟ್ರಲೈಸ್ಡ್ ಮತ್ತೆ ಡಿಸೆಂಟ್ರಲೈಸ್ಡ್ ಅಂದ್ರೆ ಏನು ಅಂತ ಹೇಳಿ. ಈ ಡಿಸೆಂಟ್ರಲೈಸ್ಡ್ ಅಲ್ಲಿ ಬರ್ತಕ್ಕಂಥದ್ದು ಬಿಟ್ ಕಾಯಿನ್. ಈ ಡಿಸೆಂಟ್ರಲೈಸ್ಡ್ ಅಂದ್ರೆ ಏನು ಅಂತಂದ್ರೆ ನಮ್ಮ ಗೋರ್ಮೆಂಟ್ ಇದರ ಕಂಟ್ರೋಲ್ ಅನ್ನ ಹೊಂದಿರತಕ್ಕಂಥದ್ದಲ್ಲ, ಗೋರ್ಮೆಂಟ್ ಇದರ ಮೇಲೆ ಯಾವುದೇ ರೀತಿಯ ಒಂದು ಅಧಿಕಾರವನ್ನು ಸಾಧಿಸ್ಲಿಕ್ಕೆ ಬರೋದಿಲ್ಲ, ಓಕೆನಾ? ಸೊ ಈಗ ಬಿಟ್ ಕಾಯಿನ್ ಅಂತಂದ್ರೆ ಬಿಟ್ ಕಾಯಿನ್ ಮೇಲೆ ಹೋಗ್ಬಿಟ್ಟು ನಾಳೆ ಹೆಚ್ಚು ಪ್ರಿಂಟ್ಔಟ್ ಮಾಡಬೇಕು, ನಾಳೆ ಜಾಸ್ತಿ ಬಿಟ್ ಕಾಯಿನ್ ಮೈನಿಂಗ್ ಮಾಡಬೇಕು ಅಂತಂದ್ರೆ ಗೋರ್ಮೆಂಟ್ ಇದನ್ನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಎಕ್ಸಾಂಪಲ್ ಗೋಲ್ಡ್ ಆದ್ರೂ ಕೂಡ, ಸೊ ಗೋಲ್ಡ್ ಅನ್ನ ಹೋಗಿ ನಾಳೆ ಒಂದು ಆರ್ ಬಿ I ಏನಿದೆ ಫೇಕ್ ಗೋಲ್ಡ್ ಅನ್ನ ತಗೊಂಡ್ಬರೋದಕ್ಕಾಗುತ್ತಾ? ಆಗಲ್ಲ ತಾನೆ. ಇದನ್ನ ಹೋಗಿ ಗಣಿಗಾರಿಕೆ ಮಾಡಿ ಅಲ್ಲಿಂದ ಇದನ್ನ ಎಕ್ಸ್ಟ್ರಾಕ್ಟ್ ಮಾಡಿ ನಾವು ಗೋಲ್ಡ್ ಅನ್ನ ಮಾಡಬೇಕು. ಇನ್ನು ಸೇಮ್ ವೇ ಬಿಟ್ ಕಾಯಿನ್ ಕೂಡ ನಾವು ಇದೇ ರೀತಿ ಮಾಡಬೇಕು ಅಂತ ಹೇಳ್ಬೋದು. ಇದನ್ನ ನಾವು ಕಂಪ್ಯೂಟರ್ ಮೈನಿಂಗ್ ಅಂತ ಕರಿತೀವಿ. ಇದನ್ನ ನಾನು ಮುಂದೆ ಮಾತಾಡ್ತೀನಿ. ಸೊ ಅದಕ್ಕೋಸ್ಕರ ಇದನ್ನ ಡಿಸೆಂಟ್ರಲೈಸ್ಡ್ ಅಂತ ಕರಿತೀವಿ. ಸೆಂಟ್ರಲೈಸ್ಡ್ ಅಂತಂದ್ರೆ ನಮ್ಮ ಒಂದು ಗೋರ್ಮೆಂಟ್ ಏನಿರುತ್ತೆ, ನಮ್ಮ ಸರ್ಕಾರ ಏನಿರುತ್ತೆ, ಇದರ ಮೇಲೆ ಅಧಿಕಾರವನ್ನು ಹೊಂದಿರುತ್ತೆ. ಅವ್ರಿಗೆ ಇಷ್ಟ ಬಂದ ಹಾಗೆ ಅವರು ನೋಟ್ಗಳನ್ನ ಪ್ರಿಂಟ್ ಮಾಡ್ಬೋದು, ಮತ್ತೊಂದನ್ನ ಪ್ರಿಂಟ್ ಮಾಡ್ಬೋದು. ಆಕ್ಚುಲಿ ಹೇಳಬೇಕು ಅಂತಂದ್ರೆ ನಿಮ್ಮ ಹತ್ರ ಒಂದು ವಿಷಯನ ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ. ಫಿಯೇಟ್ ಕರೆನ್ಸಿ ಬಗ್ಗೆ ಕೇಳಿರ್ತೀರ, ಇವನೇನಪ್ಪ ಇದು ಫುಲ್ ಇಂಗ್ಲೀಷಲ್ಲಿ ಮಾತಾಡ್ತಾ ಇದ್ದಾನೆ, ಯಾವ್ಯಾವ್ದು ವರ್ಡ್ ಹೇಳ್ತಾ ಇದ್ದಾನೆ ಅಂತೇಳಿ ಗಾಬರಿ ಪಡ್ತಕ್ಕಂಥದ್ದೇನಿಲ್ಲ. ಇದನ್ನ ಎಕ್ಸ್ಪ್ಲೇನ್ ಮಾಡಿ ಹೇಳ್ತೀನಿ ನೋಡಿ. ಫಿಯೇಟ್ ಕರೆನ್ಸಿ ಅಂತಂದ್ರೆ ಈ ಒಂದು ರೂಪಾಯಿ, ಡಾಲರ್ ಇವನ್ನೆಲ್ಲ ಏನಂತ ಕರಿತೀವಿ ಅಂತಂದ್ರೆ ನಾವು ಫಿಯೇಟ್ ಕರೆನ್ಸಿ ಅಂತ ಕರಿತೀವಿ. ಈ ಫಿಯೇಟ್ ಕರೆನ್ಸಿ ಅಂತ ಹೇಳಿ ಬಂದಿರತಕ್ಕಂಥ ರೂಲ್ ಇದು ಆಕ್ಚುಲಿ ಏನು ಅಂತಂದ್ರೆ, ನಮ್ಮ ಭಾರತದಲ್ಲಿ ಎಕ್ಸಾಂಪಲ್, ನಮ್ಮ ಭಾರತದಲ್ಲಿ ಇಂಡಿಯನ್ ರುಪಿನ ನಾವು ಪ್ರಿಂಟ್ಔಟ್ ಮಾಡುತ್ತೆ ಆರ್ ಬಿ I ಅಂತಂದ್ರೆ ನಮ್ಮ ಟೋಟಲ್ ಅಸೆಟ್ ಎಷ್ಟಿದೆ, ನಮ್ಮ ಒಂದು ಗೋಲ್ಡ್ ಎಷ್ಟಿದೆ, ಸೊ ಅದಕ್ಕೆ ತಕ್ಕನಾಗಿ ಇವರು ನೋಟ್ಗಳನ್ನ ಪ್ರಿಂಟ್ಔಟ್ ಮಾಡಬೇಕು. ಬಟ್ ಇಲ್ಲಿ ಏನಾಗುತ್ತೆ ಅಂತಂದ್ರೆ ಇದನ್ನ ಮೀರಿ ಪ್ರಿಂಟ್ಔಟ್ ಮಾಡ್ತಾರೆ ಅಂತ ಕೂಡ ಹೇಳ್ಬೋದು. ನಿಮಗೆ ಗೊತ್ತಿರಲಿ, ಈ ಒಂದು ಕೋವಿಡ್ನ ಬಳಿಕ ನಮ್ಮ ಭಾರತ ಗೌರ್ಮೆಂಟ್ ಎಷ್ಟು ಪ್ರಿಂಟ್ಔಟ್ ಮಾಡಿದೆ ಅನ್ನೋದು ನಿಮಗೆ ಲೆಕ್ಕ ಇಲ್ಲ. ಓಕೆ, ಸೊ ನೀವು ಬೇಕಾದ್ರೆ ಹೋಗಿ ಗೂಗಲಲ್ಲಿ ಸರ್ಚ್ ಮಾಡಿ ನೋಡಿ. ಹಾಗೆಯೇ ಯು ಎಸ್ ಮಾರ್ಕೆಟ್, ನಮ್ಮ ನಮ್ಮ ದೇಶ ಅಂತ ಅಲ್ಲ, ಸುಮಾರು ದೇಶಗಳು ಈ ರೀತಿ ನೋಟನ್ನು ಜಾಸ್ತಿ ಪ್ರಿಂಟ್ ಮಾಡ್ತು ಅಂತ ಹೇಳ್ಬೋದು. ಈ ನೋಟ್ಗಳನ್ನ ಪ್ರಿಂಟ್ ಮಾಡೋದ್ರಿಂದ ಏನು ಪ್ರಾಬ್ಲಮ್ ಆಗುತ್ತೆ ಗೊತ್ತಾ? ಹಣ ದುರ್ಬರತೆ ಜಾಸ್ತಿ ಆಗುತ್ತೆ. ಇದನ್ನು ನಾವು ಇನ್ಫ್ಲೇಷನ್ ಅಂತ ಕರಿತೀವಿ. ಇದನ್ನ ನಿಮಗೆ ಅರ್ಥ ಮಾಡಿಸ್ತೀನಿ ನೋಡಿ. ಎಕ್ಸಾಂಪಲ್, ಇವತ್ತು ರಾಯಲ್ ಎನ್ಫೀಲ್ಡ್ ಗಾಡಿ, ಓಕೆ, ಸೊ ಮೂರು ಲಕ್ಷ ಬೆಲೆ ಬಾಳ್ತಾ ಇದೆ. ಸೊ ಏನಾದರೂ ನಮ್ಮ ಭಾರತ ಸರ್ಕಾರ ನಾಳೆ ದಿನ ಸುಮಾರು ನೋಟ್ಗಳನ್ನ ಪ್ರಿಂಟ್ಔಟ್ ಹೊಡಿತು ಅನ್ಕೊಳ್ಳಿ, ಓಕೆನಾ, ಇನ್ಫ್ಲೇಷನ್ ರೇಟ್ ಜಾಸ್ತಿ ಆಯಿತು ಅನ್ಕೊಳ್ಳಿ, ಆವಾಗ ಮುಂದಿನ ವರ್ಷ ಅದೇ ರಾಯಲ್ ಎನ್ಫೀಲ್ಡ್ ಮೂರು ಲಕ್ಷ ಇರತಕ್ಕಂತಹ ಒಂದು ಬೈಕು ಆರು ಲಕ್ಷ ಆಗುತ್ತೆ ಅಂತ ಹೇಳ್ಬೋದು. ಇದನ್ನೇ ನಾವು ಇನ್ಫ್ಲೇಷನ್ ಅಂತ ಕರಿತೀವಿ. ಒಂದು ಬೆಸ್ಟ್ ಎಕ್ಸಾಂಪಲ್, ಒಂದು ದೇಶ ದಿವಾಳಿ ಆದಂತಹ ಒಂದು ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಜಿಂಬಾಬ್ವೆ. ಈ ಒಂದು ದೇಶದಲ್ಲಿ ಏನ್ ಮಾಡ್ತಾನೆ ಅಂತಂದ್ರೆ ಒಬ್ಬ ಪ್ರೈಮ್ ಮಿನಿಸ್ಟರ್ ಆ ಒಂದು ದೇಶದ ಪ್ರಧಾನಮಂತ್ರಿ ಆಗ್ತಾನೆ. ಸೊ ಅವತ್ತು ಏನ್ ಮಾಡ್ಬಿಡ್ತಾನೆ, ಹೆಚ್ಚು ಹಣವನ್ನ ನೋಟ್ನ ಪ್ರಿಂಟ್ ಮಾಡ್ಲಿಕ್ಕೆ ಹೇಳ್ತಾನೆ. ಇವತ್ತು ಅಲ್ಲಿ ಐದು ನೂರು ರೂಪಾಯಿ ನೋಟನ್ನ ಐದು ನೂರು ರೂಪಾಯಿಗಳನ್ನ ತಗೊಂಡು ಹೋಗ್ಬೇಕು ಅಂತಂದ್ರೆ ದೊಡ್ಡ ದೊಡ್ಡ ಟ್ರಾಲಿಗಳಲ್ಲಿ ಅದನ್ನ ದೂಡ್ಕೊಂಡು ಹೋಗ್ತಾರೆ ಅಂತ ಹೇಳ್ಬಹುದು. ಸೊ ಅದಕ್ಕೋಸ್ಕರ ಈ ಡಿಸೆಂಟ್ರಲೈಸ್ಡ್ ಅನ್ನೋದೇನಿದೆ ಇದು ಒಂದು ಅಕ್ಯುರೇಟ್ ಕರೆನ್ಸಿ ಆಗಿದೆ ಅಂತ ಹೇಳ್ಬೋದು. ಸೆಂಟ್ರಲೈಸ್ಡ್ ಅನ್ನೋದು ಆಯಾ ದೇಶಗಳ ಮೇಲೆ ಡಿಪೆಂಡೆಂಟ್ ಆಗುತ್ತೆ ಅಂತ ಹೇಳ್ಬೋದು. ಈ ಬಿಟ್ಕಾಯಿನ್ ಅನ್ನೋದು ಡಿಸೆಂಟ್ರಲೈಸ್ಡ್ ಕರೆನ್ಸಿ ಆಗಿದೆ. ಇದರಲ್ಲಿ ನಮ್ಮ ಸರ್ಕಾರ ಯಾವುದೇ ರೀತಿಯ ಮೂಗನ್ನು ತೋರಿಸ್ಲಿಕ್ಕೆ ಬರೋದಿಲ್ಲ ಅಂತ ಹೇಳ್ಬೋದು. ನೀವು ನೆಕ್ಸ್ಟ್ ಅರ್ಥ ಮಾಡ್ಕೊಳ್ಬೇಕಾಗಿರ್ತಕ್ಕಂಥದ್ದು ಡಿಜಿಟಲ್ ಮತ್ತೆ ಫಿಸಿಕಲ್ ಪೇಮೆಂಟ್. ಈಗ ಡಿಜಿಟಲ್ ಪೇಮೆಂಟ್, ಈ ಬಿಟ್ಕಾಯಿನ್ ಅನ್ನೋದು ಏನು, ಈ ಒಂದು ಆ್ಯಪ್ನಲ್ಲಿ ಬೈ ಮಾಡ್ಬೇಕಂತೆ, ಮತ್ತೊಂದರಲ್ಲಿ ಬೈ ಮಾಡ್ಬೇಕಂತೆ, ಇದು ಫ್ರಾಡ್ ಹಾಗೆ ಹೀಗೆ ಅಂತ ಸುಮಾರು ಜನ ಥಿಂಕ್ ಮಾಡ್ತಾ ಇರ್ತೀರಾ. ಮುಂಚೆ ನಿಮಗೆ ಒಂದು ಎಂಟು ವರ್ಷದ ಹಿಂದೆ ನಾನು ಕರ್ಕೊಂಡು ಹೋಗ್ತೀನಿ, ಎರಡು ಸಾವಿರದ ಹದಿನೇಳು ಹದಿನೆಂಟರಲ್ಲಿ. ಅವಾಗ ಯಾರಾದರೂ ಫೋನ್ಪೇ ಒಂದು ಮತ್ತು ಗೂಗಲ್ ಪೇ ಅಥವಾ ಪೇ ಟಿ ಎಮ್ನ ಯೂಸ್ ಮಾಡ್ತಾ ಇದ್ದಾರೆ ಅಂದರೆ ಎಲ್ಲರೂ ಕೂಡ ಇದರಲ್ಲಿ ಮೋಸ ಆಗುತ್ತೆ, ಸೊ ಮೊಬೈಲ್ನಲ್ಲಿ ಈ ರೀತಿಯ ಟ್ರಾನ್ಸಾಕ್ಷನನ್ನು ಮಾಡಬಾರ್ದು ಅಂತ ಎಲ್ಲ ಕೂಡ ಮಾತಾಡಿದ್ರೆ, ನಾವು ಕೂಡ ಮಾತಾಡಿದ್ವಿ ಹಿಂದೆ ಎಲ್ಲ, ಓಕೆನಾ. ಎರಡು ಸಾವಿರದ ಹದಿನಾರು ಹದಿನೈದರ ಟೈಮಲ್ಲಿ ಯಾರು ಕೂಡ ಡಿಜಿಟಲ್ ಕರೆನ್ಸಿನ ನಂಬ್ತಾ ಇರಲಿಲ್ಲ. ಈಗ ಆಟೋಮೆಟಿಕ್ಲಿ ಇದ್ರ ಮೇಲೆ ನಾವು ಡಿಪೆಂಡೆಂಟ್ ಆಗಿದ್ದೀವಿ, ಹೌದಲ್ವಾ? ಸೊ ನೀವು ಕೂಡ ಡಿಪೆಂಡೆಂಟ್ ಆಗಿದ್ದೀರಾ, ಪ್ರತಿಯೊಬ್ಬರು ಕೂಡ ಡಿಜಿಟಲ್ ಪೇಮೆಂಟ್ನ ಯೂಸ್ ಮಾಡ್ತಾರೆ. ಇದೇ ರೀತಿನೇ ಈ ಒಂದು ಬ್ಲಾಕ್ ಚೈನ್ ಟೆಕ್ನಾಲಜಿ ಅಂತ ಹೇಳ್ಬಹುದು. ಈ ಬ್ಲಾಕ್ ಚೈನ್ ಟೆಕ್ನಾಲಜಿ ಅಂದರೆ ಏನು ಅಂತ ಅರ್ಥ ಮಾಡ್ಕೊಳ್ಳಿ. ನೋಡಿ, ಈ ಬ್ಲಾಕ್ ಚೈನ್ ಟೆಕ್ನಾಲಜಿ ಅನ್ನೋದು ಇದನ್ನು ನೀವು ಯಾವುದೇ ರೀತಿ ಹ್ಯಾಕ್ ಮಾಡಲಿಕ್ಕಾಗಲ್ಲ, ಇದನ್ನು ಡೆಮೊಲಿಷ್ ಮಾಡಲಿಕ್ಕಾಗಲ್ಲ, ಇದರ ಒಂದು ಡಾಟಾವನ್ನು ನೀವು ಕಲೆಕ್ಟ್ ಮಾಡಲಿಕ್ಕಾಗಲ್ಲ. ಸೊ ಅಷ್ಟೊಂದು ಸೇಫೆಸ್ಟ್ ಇದೆ ಅಂತ ಹೇಳ್ಬೋದು. Cryptocurrency block tie blockchain technology ಮೇಲೆ ವರ್ಕ್ ಆಗುತ್ತೆ ಅಂತ ಹೇಳ್ಬೋದು. ಖುದ್ದಾಗಿ ನಮ್ಮ ಭಾರತದ ಆರ್ ಬಿ ಐ ಗವರ್ನರ್ ಕೂಡ ಇದರ ಬಗ್ಗೆ ಮಾತಾಡಿದ್ದಾರೆ. ನಮ್ಮ ಭಾರತದಲ್ಲೂ ಕೂಡ ನಾವು ಬ್ಲಾಕ್ ಚೈನ್ ಟೆಕ್ನಾಲಜಿಯನ್ನು ಉಪಯೋಗಿಸಬೇಕು, ಸೊ ಇದನ್ನು ನಾವು ಅಪ್ಗ್ರೇಡ್ ಆಗಬೇಕು ಅಂತ ಹೇಳಿ. ಬಟ್ ಇದರಲ್ಲಿ ಸಫಲ ಆಗಿಲ್ಲ ಅಂತ ಹೇಳ್ಬೋದು ನಮ್ಮ ಭಾರತ ಸರ್ಕಾರ. But R B I governor ಕನಸು ಕೂಡ ಇದಾಗಿದೆ, ಒಂದು ಬ್ಲಾಕ್ ಚೈನನ್ನು ಸೊ ನಮ್ಮ ಭಾರತದಲ್ಲಿ ಕರೆನ್ಸಿ ಪೇಮೆಂಟ್ಗೆ ಇದನ್ನು ತಗೊಂಡು ಬರಬೇಕು ಅನ್ನೋದು ಕೂಡ ಅವರ ಕನಸಾಗಿದೆ ಅಂತ ಹೇಳ್ಬೋದು. ಈ ಬ್ಲಾಕ್ ಚೈನ್ ಯಾವ ರೀತಿ ವರ್ಕ್ ಆಗುತ್ತೆ ಅಂತಂದ್ರೆ, ಕಂಪ್ಯೂಟರ್ ಮೈನಿಂಗ್ ಬಗ್ಗೆ ನೀವೆಲ್ಲ ಕೇಳಿದ್ದೀರಾ. ಅಂದ್ರೆ ಈ ಬಿಟ್ಕಾಯಿನ್ಗಳನ್ನ ಮೈನಿಂಗ್ ಮಾಡಲಾಗುತ್ತೆ ಕಂಪ್ಯೂಟರ್ಗಳ ಮೂಲಕ. ಇದು ಯಾವ ರೀತಿ ಬ್ಲಾಕ್ ಚೈನ್ ಕನೆಕ್ಟ್ ಮಾಡುತ್ತೆ ಅಂತಂದ್ರೆ, ಎಲ್ಲ ಕಂಪ್ಯೂಟರ್ಗಳಿಗೂ ಒಂದಕ್ಕೊಂದು ಒಂದಕ್ಕೊಂದು ಜೋಡಣೆ ಆಗಿರುತ್ತೆ. ಯಾವ ರೀತಿ ಅಂತಂದ್ರೆ, ಒಂದು ಎಕ್ಸಾಂಪಲ್ ಕೊಡಬೇಕು ಅಂದ್ರೆ ಪಜಲ್. ಪಜಲ್ ಬಗ್ಗೆ ನಿಮಗೆಲ್ಲ ಗೊತ್ತಾಗಿದೆ. ಪಜಲ್ ಬಗ್ಗೆ ಗೊತ್ತಿಲ್ಲ ಅಂದ್ರೆ ನಿಮ್ಗೆ ಅರ್ಥ ಮಾಡಿಸ್ತೀನಿ. ಒಂದು ಫೋಟೋ ಇರುತ್ತೆ, ಅದನ್ನ ಡಿವೈಡ್ ಮಾಡಿರ್ತಾರೆ, ಅದರಲ್ಲಿ ಚಿಕ್ಕ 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 ಪಾಠಗಳನ್ನ ಮಾಡಿರ್ತಾರೆ, ಆಮೇಲೆ ನಾವು ಜೋಡಿಸ್ಬೇಕು. ಬ್ಲಾಕ್ ಚೈನ್ ಇದೇ ರೀತಿ ವರ್ಕ್ ಆಗುತ್ತೆ ಅಂತ ಹೇಳ್ಬೋದು. ಈಗ ಯಾವುದೋ ಒಂದು ಡಾಟಾ ಒಂದು ಸಿಸ್ಟಮಿಂದ ಇನ್ನೊಂದು ಸಿಸ್ಟಮ್ಗೆ ಅಕ್ಯುರೇಟ್ ಆಗಿ ಮ್ಯಾಚ್ ಆಗ್ತಿಲ್ಲ ಅಂತಂದ್ರೆ ಸಡನ್ಲಿ ಅದನ್ನ ರಿಜೆಕ್ಟ್ ಮಾಡುತ್ತೆ ಅಂತ ಹೇಳ್ಬೋದು. ಅಷ್ಟೊಂದು ಅಕ್ಯುರೇಸಿ ಆಗಿರುತ್ತೆ ಅಂತ ಹೇಳ್ಬೋದು. ಈ ಒಂದು cryptocurrency ಬಿಟ್ಕಾಯಿನ್ ಆಗಿರ್ಬೋದು, ಎಥೀರಿಯಂ ಆಗಿರ್ಬೋದು, ಎಲ್ಲದೂ ಕೂಡ ಈ ಒಂದು ಬ್ಲಾಕ್ ಚೈನ್ ಮೇಲೆ ನಿರ್ಧಾರ ಆಗಿರತಕ್ಕಂಥ ಒಂದು ಕ್ರಿಪ್ಟೋ ಕರೆನ್ಸಿಗಳು ಅಂತ ಹೇಳ್ಬೋದು. ಇವುಗಳನ್ನ ಡೆಮೊಲಿಷ್ ಮಾಡ್ಲಿಕ್ಕಾಗಲ್ಲ, ಹ್ಯಾಕ್ ಮಾಡ್ಲಿಕ್ಕಾಗಲ್ಲ, ಯಾವುದೇ ರೀತಿಯ ಪ್ರಾಬ್ಲಮ್ಗಳನ್ನ ಮಾಡ್ಲಿಕ್ಕೆ ಆಗಲ್ಲ ಅಂತ ಹೇಳ್ಬೋದು. ಸೊ ಕೊನೆಯದಾಗಿ ಮಾತನಾಡೋದಾದ್ರೆ ನೀವು ಹೇಳ್ಬೋದು ಈಗ, ಸರ್ ನೀವು ನೋಡಿದ್ರೆ ಹ್ಯಾಕ್ ಮಾಡ್ಲಿಕ್ಕಾಗಲ್ಲ, ಇದನ್ನ ಕದಿಯೋದಕ್ಕಾಗಲ್ಲ, ಏನು ಮಾಡ್ಲಿಕ್ಕಾಗಲ್ಲ ಅಂತ ಹೇಳ್ತೀರಾ. ಆದ್ರೆ ಮೊನ್ನೆ ಒಂದು ನ್ಯೂಸ್ನ ನೋಡಿದ್ವಿ, ಬೈಬಿಟ್ ಅನ್ನೋ ಎಕ್ಸ್ಚೇಂಜಲ್ಲಿ ನಾರ್ತ್ ಕೊರಿಯಾದಿಂದ ಸುಮಾರು ಜನ ಈ ಒಂದು ಕ್ರಿಪ್ಟೋ ಕರೆನ್ಸಿಯನ್ನು ಕದ್ದಿದ್ದಾರೆ ಅಂತ ಹೇಳ್ತಾ ಇದ್ದಾರೆ, ಸ್ಕ್ಯಾಮ್ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ, ಅದಕ್ಕೋಸ್ಕರ cryptocurrency ಕೆಳಗಡೆ ಬರ್ತಿದೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಸೊ ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ನನ್ನ ಕೇಳಿದ್ರೆ ನೋಡಿ, ಇಲ್ಲಿ ಮಾತು ಬರ್ತಕ್ಕಂಥದ್ದು ಎಕ್ಸ್ಚೇಂಜ್, ಓಕೆನಾ? ಸೊ ಬಿಟ್ಕಾಯಿನ್ ಅನ್ನ ಒಳಗಡೆ ಹೋಗಿ ಇದನ್ನ ಹ್ಯಾಕ್ ಮಾಡ್ಲಿಕ್ಕೆ ಅಥವಾ ಸ್ಕ್ಯಾಮ್ ಮಾಡ್ಲಿಕ್ಕೆ, ಕದಿಲಿಕ್ಕೆ ಆಗಲ್ಲ. ಇದು ಎಕ್ಸ್ಚೇಂಜ್ ಅವರ ಒಂದು ತಪ್ಪು ಇದು ಅಂತ ಹೇಳ್ಬಹುದು. ಸೊ ಇವ್ರ ಮೇಲೆ ನಾವು ಹೇಳ್ಬೋದು, ಇದನ್ನ ನಾವು ಬ್ಲಾಕ್ ಚೈನ್ ಮೇಲೆ ಹೋಲಿಸ್ಲಿಕ್ಕೆ ಆಗಲ್ಲ. ಸೊ ನೀವು ಅದಕ್ಕೋಸ್ಕರ ನೀವೇನಾದ್ರೂ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದೀರಾ ಅಂದ್ರೆ ಭಾರತದಲ್ಲಿ one of the best exchange ಯಾವುದು, ಎಲ್ಲಿ ನಾನು ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತ ನೋಡಿ ಹೂಡಿಕೆ ಮಾಡೋದು ಬಹುಮುಖ್ಯವಾದ ಪಾತ್ರನ ವಹಿಸುತ್ತೆ. ಸೊ ನಾನು ನಿಮಗೆ ಪರ್ಸ್ನಲ್ ಆಗಿ ಸಜೆಷನ್ ಕೊಡೋದಾದ್ರೆ ನೋಡಿ, ಇದು ಯಾವುದೇ ರೀತಿಯ ಪೇಡ್ ಪ್ರಮೋಷನ್ ಅಲ್ಲ, ನಾನು ಇರೋದನ್ನ ರಿಯಾಲಿಟಿಯಾಗಿ ಹೇಳ್ತಾ ಇದ್ದೀನಿ. ನನ್ನ ಸ್ಟೂಡೆಂಟ್ಸ್ಗೂ ಕೂಡ ನಾನು ಹೇಳ್ತೇನೆ, ಹಾಗೇನೆ ನಾನು ಕೂಡ ಯೂಸ್ ಮಾಡ್ತಿರ್ತಕ್ಕಂಥ ಆ್ಯಪ್ ಇದು. ಮುಂದೆ ಕೂಡ ನಾನು ಸ್ವಿಚ್ ಆಗ್ಬೋದು, ನಂಗೆ ಗೊತ್ತಿಲ್ಲ. ಬಟ್ ಈಗ ನೀವು ಬೇಕಾದ್ರೆ ಇದನ್ನ ಹೋಗಿ ಗೂಗಲಲ್ಲಿ ಸರ್ಚ್ ಮಾಡ್ಬೋದು, ಚಾಟ್ ಜಿ ಪಿ ಟಿಲಿ ಕೂಡ ಸರ್ಚ್ ಮಾಡ್ಬೋದು. ನಾನು ಯೂಸ್ ಮಾಡ್ತಿರ್ತಕ್ಕಂಥ ಒಂದು ಪ್ಲಾಟ್ಫಾರ್ಮ್ನ ಹೆಸರು ಬಂದ್ಬಿಟ್ಟು Coin D C X ಅಂತ ಹೇಳಿ. ಇದರ ಲಿಂಕ್ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಮತ್ತು ಕಾಮೆಂಟ್ ಬಾಕ್ಸ್ನಲ್ಲಿ ಪಿನ್ ಮಾಡ್ತಾ ಇರ್ತೇನೆ. ಸೊ ಅದರ ಮುಖಾಂತರ ನೀವು ಅಕೌಂಟ್ನ ಓಪನ್ ಮಾಡ್ಕೊಳ್ಬೋದು. ನನ್ನ ಒಂದು ಲಿಂಕ್ನ ಮುಖಾಂತರ ನೀವೇನಾದ್ರು ಅಕೌಂಟ್ ಓಪನ್ ಮಾಡ್ಕೊಂಡ್ರೆ ನಿಮಗೆ ಫ್ರೀಯಾಗಿ ಕ್ರಿಪ್ಟೋ ಕರೆನ್ಸಿಗಳು ಕೂಡ ದೊರೆಯುತ್ತೆ ಅಂತ ಹೇಳ್ಬಹುದು. ನೋಡಿ, ಕೊನೆಯದಾಗಿ ನಾನು ಹೇಳೋದಾದ್ರೆ ಈ cryptocurrency ಹೂಡಿಕೆ ಅನ್ನೋದು, ಇನ್ವೆಸ್ಟ್ಮೆಂಟ್ ಅನ್ನೋದು ತುಂಬ ರಿಸ್ಕಿ ಆಗಿರುತ್ತೆ. ಇಲ್ಲಿ ನಿಮ್ಮ ಹಣ ಸಾವಿರ ಪಟ್ಟು ಬೆಳಿಬಹುದು, ಹಾಗೆಯೇ ನಿಮ್ಮ ಹಣ ಎಂಬತ್ತು ಪರ್ಸೆಂಟ್ ಕೆಳಗಡೆ ಕೂಡ ಬರ್ಬೋದು. ಝೀರೋ ಆಗುತ್ತೆ ಅಂತ ನಾನು ಹೇಳಲ್ಲ. ಝೀರೋ ಏನಕ್ಕೆ ಆ ಥರ ಹೇಳ್ತಾ ಇದ್ದೆ ಅಂದರೆ ಜನರಿಗೆ ಒಂದು ಭಯ ಇರಲಿ ಅಂತ ನಾನು ಹೇಳ್ತಾ ಇದ್ದೆ, ಬಟ್ ಅದು ತಪ್ಪು ಮಾಹಿತಿ ಆಗುತ್ತೆ. ನಿಮ್ಮ ಹಣ ಯಾವತ್ತೂ ಕೂಡ ಝೀರೋ ಆಗೋದಿಲ್ಲ ಕ್ರಿಪ್ಟೋ ಕರೆನ್ಸಿಗಳಲ್ಲಿ. ಸೊ ನಿಮ್ಮ ಹಣ ಏನಾಗ್ಬೋದು, ಸುಮಾರು ಜನ ನನಗೆ ಕೇಳ್ತಾ ಇರ್ತಾರೆ, ಸರ್ ಕ್ರಿಪ್ಟೋ ಕರೆನ್ಸಿಲಿ ನಾನು ಇನ್ವೆಸ್ಟ್ಮೆಂಟ್ ಮಾಡ್ತೀನಿ, ಅದಾದ್ಮೇಲೆ ಇದೇನೋ ಮೈನಸ್ ಆಗ್ಲಿಕ್ಕೆ ಶುರು ಆಗುತ್ತಾ ಅಂತೇಳಿ. ಆ ರೀತಿ ಏನೂ ಆಗೋದಿಲ್ಲ. ನಿಮ್ಮ ಹಣ ಹೋದರೆ ಲಾಸ್ಟ್ ಒಂದು ರೂಪಾಯಿಗೆ ಬರ್ಬೋದು, ಜೀರೋ ಪಾಯಿಂಟ್ ಫೈವ್ ಪೈಸಾಗೆ ಬರ್ಬೋದು. ಮತ್ತೆ ನಾಳೆ ದಿನ ಒಂದಲ್ಲ ಒಂದು ದಿನ ಅದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿಗೆ ಮೇಲೆ ಕೆಳಗಡೆ ಹೋಗುತ್ತೆ. cryptocurrency ಒಂದು ಇನ್ವೆಸ್ಟ್ಮೆಂಟ್ ಅನ್ನೋದು ಸೊ ಇದು ಯಾವ ರೀತಿ ಅಂದರೆ ಸಿಕ್ಕಾಪಟ್ಟೆ ಫ್ಲಕ್ಚುಯೇಷನ್ ಇರುತ್ತೆ. ಸಡನ್ನಾಗಿ ಮಾರ್ಕೆಟ್ ಮೇಲ್ಗಡೆ ಹೋಗಿ ಕೆಳಗಡೆ ಬಂದು ಈ ರೀತಿ ಮಾರ್ಕೆಟ್ ಮೇಲ್ಗಡೆ ಹೋಗುತ್ತೆ. ಅದೇ ನಮ್ಮ ಈ ಒಂದು ಶೇರ್ ಮಾರ್ಕೆಟ್ನಲ್ಲಿ ಏನಾಗುತ್ತೆ, ಮಾರ್ಕೆಟ್ ಈ ರೀತಿ ಮೇಲ್ಗಡೆ ಹೋಗುತ್ತೆ, ಹೌದಲ್ವಾ? ಸೊ ಮೇಲೆ ಕೆಳಗೆ ಮೇಲೆ ಕೆಳಗೆ ಈ ರೀತಿ ಹೋಗುತ್ತೆ. ಅದೇ ಒಂದು cryptocurrency ಇನ್ವೆಸ್ಟ್ಮೆಂಟಲ್ಲಿ ಅಥವಾ ಆ ಮಾರ್ಕೆಟಲ್ಲಿ ಏನಾಗುತ್ತೆ ಅಂತಂದರೆ ಮಾರ್ಕೆಟ್ ಈ ರೀತಿ ಇರುತ್ತೆ ಅಂತ ಹೇಳ್ಬೋದು. ತುಂಬ ಒಂದು ವಾಲಟೈಲ್ ಆಗಿರುತ್ತೆ. ಅದಕ್ಕೋಸ್ಕರ ನೀವೇನಾದರೂ ಹಣ ಹೂಡಿಕೆ ಮಾಡ್ತಾ ಇದ್ದೀರಾ ಅಂದರೆ, ಎಕ್ಸಾಂಪಲ್ ನನ್ನ ಹತ್ರ ಒಂದು ಲಕ್ಷ ಇದೆ ಅಂತಂದರೆ ಅದರಲ್ಲಿ ನನಗೆ ಐನೂರು ರೂಪಾಯಿ ಮ್ಯಾಟರ್ ಅಲ್ಲ, ನಾನು ಅದನ್ನು ಕಳ್ಕೊಳ್ಳೋದು ಕೂಡ ರೆಡಿ ಇದ್ದೀನಿ. ಆ ರೀತಿ ಮೈಂಡ್ ಸೆಟ್ಟಲ್ಲಿ ನೀವೇನಾದರೂ ಇದ್ರಿ ಅಂತಂದರೆ ನೀವು ಹೂಡಿಕೆನ ಮಾಡ್ಬೋದು. ಸೊ ಇದ್ರ ಬಗ್ಗೆ ಡೀಟೇಲ್ ಆಗಿ ಕಲಿಬೇಕು, ಕ್ರಿಪ್ಟೋ ಕರೆನ್ಸಿಯಲ್ಲಿ ಯಾವ ಕಾಯಿನ್ ಮೇಲೆ ಹೂಡಿಕೆ ಮಾಡಬೇಕು, ಹಾಗೆಯೇ ಶೇರ್ ಮಾರ್ಕೆಟ್ ಬಗ್ಗೆ ಕಲಿಬೇಕು, ಬೇಸಿಕ್ಸಿಂದ ಅಡ್ವಾನ್ಸ್ವರೆಗೂ ಕಲಿಬೇಕು ಅಂತಂದರೆ ಇಲ್ಲಿ ಮೇಲೆ ಕಾಣ್ತಿರ್ತಕ್ಕಂಥ ನಂಬರ್ಗೆ ಕರೆ ಮಾಡಿ ನೀವು ನನ್ನ ಕೋರ್ಸ್ಗೆ ಜಾಯ್ನ್ ಆಗ್ಬೋದು.
ಕೇವಲ ಹತ್ತು ಸಾವಿರದಲ್ಲಿ Indian stock market, crypto market, forex market ಈ ಮೂರನ್ನು ಕೂಡ ಕೊಡ್ತಾ ಇದ್ದೀನಿ ಅಂತ ಹೇಳ್ಬೋದು. ಅದು ಕೂಡ ಬೇಸಿಕ್ಸಿಂದ ಅಡ್ವಾನ್ಸ್ವರೆಗೂ. ಸೊ ನೀವೇನಾದ್ರೂ ನನ್ನ ಅಕಾಡೆಮಿಗೆ ಜಾಯ್ನ್ ಆಗಬೇಕು ಅಂತಂದರೆ ನೀವು ಜಾಯ್ನ್ ಆಗ್ಬೋದು. ಈ ನಂಬರ್ಗೆ ಕಾಲ್ ಮಾಡಿ ನನ್ನ ಕೋರ್ಸ್ನ ಇನ್ಫಾರ್ಮೇಷನ್ನ ನನ್ನ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ. ನೀವು ನೀಡ್ತಕ್ಕಂಥ ಒಂದು ಲೈಕಿಂದ ನಮಗೆ ತುಂಬ ಪ್ರೋತ್ಸಾಹ ಸಿಗುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಕ್ತಾಯಗೊಳಿಸ್ತಾ ಇದ್ದೇನೆ. ಧನ್ಯವಾದ.